ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು 2 ದಿನದ ವ್ಲಾಗ್ನ ಒಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗುರುವಾರ ಮತ್ತು ಶುಕ್ರವಾರದ ವ್ಲಾಗು, ಅಂದರೆ ಹಬ್ಬದ ವ್ಲಾಗ್ನ ಕೂಡ ಇವತ್ತೇ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕೆಟಿಗೆ ಹೋಗಬೇಕಿತ್ತು. ಮಾರ್ಕೆಟಿಗೆ ಹೋಗೋಕ್ಕೂ ಮುಂಚೆ ರಾಯರ ಮಠಕ್ಕೆ ಹೋಗೋಣ ಅಂತ ಹೋದ್ವಿ. ನಿಮಗೆಲ್ಲ ಗೊತ್ತಿದೆ, ಇದು hassan ದ ಉತ್ತರ ಬಡಾವಣೆಯಲ್ಲಿರುವಂತಹ ನಂಜನಗೂಡು sri raghavendra swamy matha. ಇಲ್ಲಿಗೆ ಬಂದಿದ್ದೀವಿ. ರಾಯರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ದರ್ಶನ ಮಾಡಿ ತುಂಬ ದಿನ ಆಗೋಗಿತ್ತು. ಅದು ಯಾಕೋ ಏನೋ ಗೊತ್ತಿಲ್ಲ, ಒಂದೊಂದು ಸಲ ಅಂತೂ ದರ್ಶನಕ್ಕೆ ಅಂತ ಹೋಗೋಕ್ಕಾಗೋದೇ ಇಲ್ಲ. ತುಂಬ ದಿನ ಆಗಿಬಿಟ್ಟಿತ್ತು. ನಾನು ರಾಯರ ಮಠಕ್ಕೆ ಬಂದು 2 ವಾರದ ಮೇಲೆ ಆಗಿತ್ತು. ಪುಷ್ಯ ನಕ್ಷತ್ರ ಇತ್ತಲ್ಲ, ಆವಾಗ ಅಭಿಷೇಕಕ್ಕೆ ಬರ್ಸಿದ್ದೆ. ಮತ್ತು ಅವಾಗಿಂದ ನನಗೆ ಹೋಗೋಕ್ಕಾಗೇ ಇರಲಿಲ್ಲ. ನನಗೆ ದರ್ಶನ ಮಾಡಲಿಲ್ಲ ಅಂದರೆ ಸಮಾಧಾನ ಆಗೋದೇ ಇಲ್ಲ. ಮನಸ್ಸಲ್ಲಿ ಏನೋ ಒಂಥರ ಕೊರಿತಾ ಇರುತ್ತೆ, ಸಮಾಧಾನ ಅನಿಸೋದೇ ಇಲ್ಲ. ಒಂದು ಸಲ ರಾಯರ ಮಠಕ್ಕೆ ಹೋಗಿ brundavan ದ ದರ್ಶನ ಮಾಡ್ಕೊಂಬಂದರೆ ಎಷ್ಟೋ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನಿಮಗೂ ಏನಾದರೂ ಮನಸ್ಸಿಗೆ ನೋವಾಗಿದ್ದರೆ ಒಮ್ಮೆ ರಾಯರ ಮಠಕ್ಕೆ ಹೋಗಿ ಭಕ್ತಿಯಿಂದ ನಮಸ್ಕಾರ ಮಾಡಿ, brundavan ದ ಮುಂದೆ ಕೂತ್ಕೊಂಡು ನಿಮ್ಮ ಮನಸ್ಸಲ್ಲಿರೋದನ್ನು ರಾಯರ ಹತ್ರ ಹೇಳ್ಕೊಳ್ಳಿ. ನಿಜವಾಗ್ಲೂ ಎಷ್ಟೋ ಒಂದು ಸಮಾಧಾನ ಖಂಡಿತವಾಗ್ಲೂ ಸಿಕ್ಕುತ್ತೆ. ನಿಜ ಹೇಳಬೇಕು ಅಂದರೆ ನನಗೆ ಸಂತೋಷನೇ ಇರಲಿ, ದುಃಖನೇ ಇರಲಿ, ನಾನು ಮಠಕ್ಕೆ ಹೋಗಿ ರಾಯರ ಹತ್ರನೇ ಹೇಳೋದು. ಮನಸ್ಸಿಗೆ ತುಂಬ ನೋವಾಗಲಿ, ಏನೇ ಒಂದು ಕಷ್ಟ ಬರಲಿ, ನೀವು ರಾಯರ ದರ್ಶನ ಮಾಡ್ಕೊಂಬನ್ನಿ. brundavan ದ ಒಂದು ದರ್ಶನ ಮಾಡಿದ್ರೆ ಸಾಕು, ಎಷ್ಟೋ ಒಂದು ಸಮಾಧಾನ ಖಂಡಿತ ಸಿಕ್ಕುತ್ತೆ. ರಾಯರು ನಮ್ಮನ್ನು ಎಂದೂ ಕೈ ಬಿಡೋದಿಲ್ಲ, ಏನಾದರೂ ಒಂದು ಪರಿಹಾರ ಅನ್ನೋದನ್ನು ಸೂಚಿಸೇ ಸೂಚಿಸ್ತಾರೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಅನುಭವದ ಮಾತು ಇದು ಫ್ರೆಂಡ್ಸ್. ಹಾಗೆಯೇ ಇನ್ನೂ ಒಂದು ವಿಷಯನ ನಿಮ್ಗೆ ಹೇಳಲೇಬೇಕು. ಮಠಕ್ಕೆ ಹೋದಾಗ ಇದ್ರ ಬಗ್ಗೆ ಅವರು ಕೂಡ ನನಗೆ ತಿಳಿಸಿದ್ರು. ಶ್ರೀ ರಾಘವೇಂದ್ರ ಗುರು ವೈಭವೋತ್ಸವ ಇದೆ 11ನೇ ತಾರೀಕು, ಅಂದರೆ ಮಾರ್ಚ್ 11ನೇ ತಾರೀಕಿನಿಂದ ಮಾರ್ಚ್ 16ನೇ ತಾರೀಕು ತನಕ ಈ ಒಂದು ವೈಭವೋತ್ಸವ ಇರುತ್ತೆ. ಹಾಗೆಯೇ ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ 403ನೇ ಪಟ್ಟಾಭಿಷೇಕ ಹಾಗೂ 429ನೇ ಜನ್ಮದಿನೋತ್ಸವ ಕೂಡ ಇದೆ. ಹಾಗಾಗಿ ಇಂತಹ ಒಂದು ಶುಭ ದಿನನ ನೀವು ಮಿಸ್ ಮಾಡ್ಕೊಳ್ದಲೆ ರಾಯರ ಸೇವೆ ಮಾಡಿ. ಯಾಕೆಂದರೆ ಇದು ಒಂದು ತುಂಬ ಶುಭ ದಿನ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಯಥಾಶಕ್ತಿ ಸೇವೆ ಮಾಡಿ, ರಾಯರ ಅನುಗ್ರಹ ನಿಮಗೆ ಶೀಘ್ರವಾಗಿ ಸಿಕ್ಕುತ್ತೆ. ಹಾಗಾಗಿ ಈ ಒಂದು ಮಾಹಿತಿನ ಈ ವಿಡಿಯೋಲೇ ತಿಳಿಸ್ತಾ ಇದ್ದೀನಿ. ರಾಯರ ದರ್ಶನ ಮಾಡಿ ಪ್ರದಕ್ಷಿಣೆ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಮಠದಲ್ಲೇ ಕೂತಿದ್ವಿ. ಹಾಗೆಯೇ ಮಠದಿಂದ ಮತ್ತೆ ನಾವು ಹೋಗಿದ್ದು ಸಾಯಿ ಮಂದಿರಕ್ಕೆ. ಸಾಯಿ ಮಂದಿರ ಮತ್ತು ರಾಯರ ಮಠ ಒಂದೇ ಕಡೆ ಇದೆ, ಹಾಗಾಗಿ ಎರಡು ಕಡೆಯೂ ನಾವು ಹೋಗಿ ದರ್ಶನ ಮಾಡ್ಕೊಂಡು ಬಂದೇ ಬರ್ತೀವಿ. ಇವತ್ತು ಸಾಯಿ ಮಂದಿರದಲ್ಲಿ ಬಾಬಾ ಅವರ ಅಲಂಕಾರ ಹೇಗಿತ್ತು ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ, ನೀವು ಕೂಡ ನೋಡಿ. ನಾವು ಬೇಗನೆ ಬಂದಿದ್ವಲ್ಲ, ಹಾಗಾಗಿ ರಶ್ ಇರಲಿಲ್ಲ. ಈಗ ಸಾಯಿ ಮಂದಿರದ ಒಂದು ಫ್ರಂಟ್ ವ್ಯೂನ ತೋರಿಸ್ತಾ ಇದ್ದೀನಿ. ಇವಾಗ ಬಾಬಾ ಅವರ ಅಲಂಕಾರ ಕೂಡ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಲೇಟ್ ಆಗಿಬಿಟ್ರಂತೂ ಒಳಗಡೆ ಬಂದು ದರ್ಶನ ಮಾಡೋಕ್ಕೆ ಕೂಡ ಆಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಏಕೆಂದರೆ ಭಜನೆ ಇರುತ್ತಲ್ಲ, ಹಾಗಾಗಿ ಮಹಾಮಂಗಳಾರತಿ ಸಮಯದಲ್ಲಂತೂ ತುಂಬ ರಶ್ ಇರುತ್ತೆ. ಗುರುವಾರ ಅಂತೂ ಹೇಳೋದೇ ಬೇಡ, ಅಷ್ಟು ರಶ್ ಇರುತ್ತೆ ಅಂತಲೇ ಹೇಳ್ಬೋದು. ಬಾಬಾ ಅವರ ದರ್ಶನವನ್ನು ಕೂಡ ಮಾಡಿಕೊಂಡು ನಾವು ಮಾರ್ಕೆಟ್ಗೆ ಬಂದ್ವಿ. ಇವತ್ತು ಮಾರ್ಕೆಟ್ಗೆ ಹೋಗಬೇಕು ಅಂತಲೇ ಬೆಳಗ್ಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಠಕ್ಕೆ ಹೋಗಿ, ಸಾಯಿ ಮಂದಿರಕ್ಕೆ ಹೋಗಿ ಮತ್ತು ಇಲ್ಲಿಗೆ ಬಂದ್ವಿ. ಟೈಮ್ ಇನ್ನು ಈಗ 11:15. ಇವಾಗಲೇ ಎಷ್ಟೊಂದು ಬಿಸಿಲಿದೆ, ತುಂಬ ಬಿಸಿಲು, ಸೆಕೆ ಶುರುವಾಗ್ಬಿಟ್ಟಿದೆ. ನಿಜವಾಗ್ಲೂ ಹೊರಗಡೆ ಬರೋಕ್ಕೆ ಯೋಚನೆ ಮಾಡಬೇಕು, ಅಷ್ಟು ಬಿಸಿಲಿದೆ ಅಂತಲೇ ಹೇಳ್ಬೋದು. ಹಬ್ಬಕ್ಕೆ shopping ಮಾಡಬೇಕಿತ್ತಲ್ಲ, ಹಾಗಾಗಿ ಬೇಗನೆ ಬಂದ್ವಿ, ತೊಗೊಂಡ್ಬಿಟ್ಟು ಮನೆಗೆ ಹೊರಟ್ಬಿಡೋಣ ಅಂತ. ಹಬ್ಬಕ್ಕೆ ಒಂದಷ್ಟು shopping ಮಾಡಿಕೊಂಡು ಮತ್ತೆ ಇಲ್ಲಿಂದ ಹೊರಟ್ವಿ. ಮಾರ್ಕೆಟಿಂದ ನಮ್ಮನೆಗೆ ಕೇವಲ ಒಂದು ಕಾಲು ಗಂಟೆ ಆದರೆ ಸಾಕು, ಅಷ್ಟು ಹತ್ರನೇ ಆಗುತ್ತೆ ನಮಗೆ. ಇವಾಗ ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟೊತ್ತಿಗೆ 11:40 ಆಗಿದೆ. ಇವಾಗ ಹೂವು ಮತ್ತು ಮಾವಿನ ಎಲೆ ಇದನ್ನೆಲ್ಲ ಎತ್ತಿಟ್ಕೋಬೇಕು. ನೋಡಿ ಎಲೆ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿ ಸಿಕ್ತು. ಹೂವುಗಳು ಅಷ್ಟೇ, ಇದೆಲ್ಲ ತೊಗೊಂಡು ಬಂದ್ವಿ. ಸೇವಂತಿಗೆ ಮತ್ತು ರೋಸ್ ತೊಗೊಂಬಂದ್ವಿ. ಹಾಗೆ ಮಲ್ಲಿಗೆ ಹೂವು ಬೇಕಿತ್ತು. ನಮ್ಮ ಮನೆ ಹತ್ರ ಮಲ್ಲಿಗೆ ಹೂವನ್ನ ತುಂಬ ಚೆನ್ನಾಗಿ ಕಟ್ಟುತ್ತಾರೆ, ಹಾಗಾಗಿ ಸಂಜೆ ತೊಗೊಂಬರ್ತೀನಿ ಅಂತ ಹೇಳಿದ್ರು ನಮ್ಮ ಮನೆಯವರು. ಸರಿ ಅಂದ್ಬಿಟ್ಟು ಇದಿಷ್ಟನ್ನು ತೊಗೊಂಡು ಬಂದ್ವಿ. ಇದನ್ನೆಲ್ಲನೂ ಎತ್ತಿಟ್ಕೋಬೇಕು ಇವಾಗ. ಆ್ಯಕ್ಚುಲಿ ಹಬ್ಬದ ದಿನವೇ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಟೈಮೇ ಸಾಕಾಗಲಿಲ್ಲ. ಹಾಗಾಗಿ 2 ದಿನದ ವ್ಲಾಗ್ನ ಒಂದೇ ಸಲ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಸುಮ್ಮನಾದೆ. ಹಬ್ಬದ ಹಿಂದಿನ ದಿನವೂ ಅಷ್ಟೇ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋಬೇಕಾಗಿರುತ್ತೆ, ಮತ್ತು ಹಬ್ಬದ ದಿನವೂ ಅಷ್ಟೇ ತುಂಬಾ ಕೆಲಸ ಇದ್ದೇ ಇರುತ್ತಲ್ಲ. ಈಗ ನಾನು ಹಬ್ಬದ ದಿನದ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೆ, ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೂಗಳು ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ. ಇವಾಗ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇರುವಂಥದ್ದು. ಇದು shivaratri habba ದಿನ ಮಾಡಿದಂತಹ ಒಂದು ಪೂಜೆ. ಹೇಗೆ ಅಲಂಕಾರ ಮಾಡಿದ್ವಿ ಅಂತ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ನಾವು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಲೇಟ್ ಬೇರೆ ಆಗೋಗಿತ್ತು, ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬೇಗ ಹೋಗಿ ಬಂದುಬಿಡೋಣ ಅಂದ್ಬಿಟ್ಟು ಇವಾಗ ಹೊರಟಿದ್ದೀವಿ. ಈ ಸಲ ಹೋಗ್ತಾ ಇರುವಂಥದ್ದು ಸಂಗಮೇಶ್ವರ ದೇವಸ್ಥಾನಕ್ಕೆ. ಯಾವಾಗಲೂ ನಮ್ಮನೆ ಹತ್ರ ಇರುವಂಥ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಈ ಸಲ ಸಂಗಮೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದು. ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಕೂಡ ಬಂದಿದ್ವಿ. ಇದು ಸಂಗಮೇಶ್ವರ ದೇವಸ್ಥಾನ. shivaratri habba ಪ್ರಯುಕ್ತ ಮಾಡಿರುವಂಥ ಒಂದು ಡೆಕೋರೇಷನ್ನು ತುಂಬಾ ಚೆನ್ನಾಗಿತ್ತು. ಈಗ ದೇವಸ್ಥಾನದ ಒಂದು ಫ್ರಂಟ್ ವ್ಯೂನ ತೋರಿಸ್ತಾ ಇದ್ದೀನಿ. shivaratri habba ಪ್ರಯುಕ್ತ ಮಾಡಿರುವಂಥ ಒಂದು ಡೆಕೋರೇಷನ್ನು, ಫ್ಲವರ್ ಡೆಕೋರೇಷನು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಈ ದೇವಸ್ಥಾನದ ಡೋರ್ ಹತ್ರ ಆಗಿರ್ಬೋದು ಮತ್ತು ದೇವಸ್ಥಾನದ ಒಳಗೂ ಅಷ್ಟೇ ತುಂಬಾ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದರು.
ಈಗ ಗಣಪತಿ ಮತ್ತು ಅಮ್ಮನವರ ದರ್ಶನವನ್ನು ಕೂಡ ಮಾಡಿಸ್ತಾ ಇದ್ದೀನಿ. ಬನ್ನಿ, ಇವಾಗ ದೇವಸ್ಥಾನದಲ್ಲಿ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಹಾಗೆ ಆ shiva linga ದ ದರ್ಶನವನ್ನು ಕೂಡ ಮಾಡಿಸ್ತೀನಿ. ಅಲಂಕಾರನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. shivaratri ಹಬ್ಬದ ಪ್ರಯುಕ್ತ ಮಾಡಿರುವಂಥ ಒಂದು ಅಲಂಕಾರ ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ. ನಿಜವಾಗ್ಲೂ ದರ್ಶನ ಮಾಡಿ ತುಂಬಾ ಖುಷಿ ಅಂತ ಅನ್ನಿಸ್ತು. ಹಾಗೆ ನಿಮಗೂ ತೋರಿಸೋಣ ಅಂತ ವಿಡಿಯೋ ಕೂಡ ಮಾಡ್ಕೊಂಡು ಬಂದೆ. ತುಂಬ ಹೊತ್ತು ನಾವಿಬ್ಬರು ದೇವಸ್ಥಾನದಲ್ಲೇ ಇದ್ವಿ. ಆ ದೇವರ ಒಂದು ಸನ್ನಿಧಾನದಲ್ಲಿ ಕುತ್ಕೊಂಡ್ರೆ ಎಷ್ಟೋ ಮನಸ್ಸಿಗೆ ಸಮಾಧಾನ ಅಲ್ಲ, ಹಾಗಾಗಿ ತುಂಬ ಹೊತ್ತು ಅಲ್ಲೇ ಇದ್ವಿ. ಹಾಗೆಯೇ ಆ ಶಿವನ ಅಷ್ಟೋತ್ತರ ಶತನಾಮಾವಳಿಯನ್ನು ಕೂಡ ನಾನು ಅಲ್ಲೇ ಹೇಳಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಬಂದ್ವಿ. ಹಾಗೆಯೇ ಹಬ್ಬದ ದಿನ ಅಮ್ಮ ಕೂಡ ಮನೆಗೆ ಬಂದಿದ್ದರು. ಅವರು ದೇವಸ್ಥಾನಕ್ಕೆ ಹೋಗುವಾಗ ನಮ್ಮ ಮನೆಗೆ ಬಂದುಬಿಟ್ಟು ಹೋಗಿದ್ದರು. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಉಂಡೆಗಳನ್ನು ಮಾಡಿದರು. ಹಾಗಾಗಿ shivaratri ಹಬ್ಬಕ್ಕೆ ಅಂತ ನನಗೆ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಅಮ್ಮನೇ ತಂದು ಕೊಟ್ಟರು. ಇದು ಹುರ್ಗಡ್ಲೆದು ಉಂಡೆ ಮತ್ತು ಇದು ಗೋಧಿಯಲ್ಲಿ ಮಾಡುವಂತಹ ಒಂದು ಅಳ್ಳಿಟ್ಟು ಉಂಡೆ, ಹಾಗಾಗಿ ಕೊಟ್ಟಿದ್ದರು. ನಾವು ಜಾಸ್ತಿ ಸ್ವೀಟ್ ತಿನ್ನಲ್ಲ ಅಂದ್ಬಿಟ್ಟು ಅಮ್ಮ ಸ್ವಲ್ಪ ಸ್ವೀಟನ್ನ ಕೊಟ್ಟಿದ್ದರು. ಉಂಡೆ ಜೊತೆ ಮತ್ತು ಕಡಲೆಕಾಳು ಹುಸ್ಲಿ ಕೂಡ ಕೊಟ್ಬಿಟ್ಟು ಹೋಗಿದ್ದರು. ಕಡಲೆಕಾಳು ಹುಸ್ಲಿ ಆಗಿರ್ಬೋದು ಮತ್ತು ಉಂಡೆ ಕೂಡ ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಸ್, ಇವತ್ತು shivaratri ಹಬ್ಬದ ಒಂದು ವ್ಲಾಗ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.